ಅತ್ತೆ ಎಲ್ಲೋಗಿದ್ರಿ? ಎಲ್ಲೋಗನೆ, ಇಲ್ಲೇ ಇಲ್ವಾ? ನಾನೆಲ್ಲ ಬಿದ್ದೋಗನೆ. ಅದೇ ಕತೆ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ? ನಾನೇನು ಮಾತಾಡ್ದನ್ಲೇ, ಇದೊಳ್ಳೆ ಸರಿ ಆಯ್ತು. ಮನೆಯೊಳಗೆ ನಾನೇನು ಮಾತಾಡಂಗೆ ಇಲ್ಲ, ಏನು ಮಾತಾಡಿದ್ರು ತಪ್ಪೇಯ. ನಾನೇನು ಮಾತಾಡ್ದೆ? ಇದೊಳ್ಳೆ ಸರಿ ಆಯ್ತಲ್ಲ ನಿಂದು. ಅಲ್ಲ ಕನತೆ, ಯಾಕತೆ ಇದೇನು ಹಿಂಗೆ ಮಾತಾಡಿರಿ ನೀವು? ಏನು ಮಾತಾಡೋರು? ಏನು ಮಾತಾಡೋರು? ನಾನೇನಾರು ತಪ್ಪು ಮಾತಾಡದ್ನಾ? ನೀವು ಸರಿ ಬಿಡಿ, ಊಟ ಅಡುಗೆ ಆಗದೆ ಅಂದ್ಬಿಟ್ಟು ಊಟಕ್ಕೆ ಕೈ ತೊಳ್ಕೊಳ್ಳಿ ಅಂತ ಹೇಳಕ್ ಬಂದೆ ತಾನೆ ನಾನು. ಇನ್ನೇನಾದ್ರು ಮಾತು ಕಿತ್ತಾಡ್ದ ನಿಮಗೆ? ಅವ್ವ ಪುಣ್ಯತ್ಕಿದ್ರೆ ನಾವೇನು ಮಾತಾಡೋದು ಬೇಡ. ನಾವು ಕುತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು, ಓಡಾಡೋದು ತಪ್ಪು. ಆ ಕೂತದೆ ಮನೆ ಒಳಗೆ, ಸರಿಯಾ? ಸುಮ್ಮನೀರು. ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ ನೀವು? ಏನಾಯ್ತತೆ ಈಗ? ಏನಾಯ್ತು? ಏನಾಗಬೇಕು? ಏನಾಗಬೇಕು? ನೀನು ಸುಮಾರಾಗಿ ಬುದ್ಧಿ ಕಲ್ತಿದೀಯ ನೀನು. ನೀನು ಈ ಥರ ಬುದ್ಧಿ ಕಲ್ತಿದೀಯ ಅಂತ ಅನ್ಕೊಂಡಿದ್ದೀರ ನಾನು. ನಾನೇನು ಮಾಡಿದೆ? ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವು. ನಾನೇನು ಮಾಡಿದಂತೆ ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ಅಯ್ಯೋ, ನೀನೇನು ಮಾಡಿಲ್ಲ ಕಣಮ್ಮ, ಎಲ್ಲ ನಾನೇ ಮಾಡಿರೋದು. ನಾನೇ ಮಾಡಿರೋದು. ನಾನು ಚಾಡಿ ಹೇಳೋ ಬುದ್ಧಿ ಕಲ್ತೀನಿ, ತಂದಾಕ್ತೀನಿ, ಜಗಳ ಮಾಡಕ್ ಮಾಡ್ತೀನಿ ನಾನೇ. ನಾನು ನಾನೇ ಈ ಮನೆ ಒಳಗೆ 12-20 ತೊಂದರೆ ಮಾಡೋದು ನಾನೇ, ಸರಿಯಾ? ಹೋಗು. ಈಗ ಏನಾಯ್ತು ಅಂತ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ? ಸುಮ್ ಸುಮ್ಮನೆ ಇಲ್ದವ್ ದೂರ ಒರ್ಸ್ಬಿಟ್ರೆ ಒತ್ಕೊಳಕ್ ನಾವು ರೆಡಿ ಇಲ್ಲ. ಅದೇನು ಹೇಳಿ ನೀವು? ನೀನು ರೆಡಿನಾರು ಇರು, ಹಂಗೇನಾರು ಇರು, ನನಗೇನು ಏನತ್ತೆ? ಅದೇನು ಹೇಳಿ? ನಾನು ಏನು ತಪ್ಪು ಮಾಡಿದನು? ಯಾಕೆ? ಏನು ಯಾಕೆ ನಿನ್ ಗಂಡನ ಕುಟೆ ಕೇಳಿದ್ಯಾ ನೀನು? ಯಾಕೆ ಹೇಳಿದ್ಯಾ ನೀನು? ಯಾಕೆ ಹೇಳ್ದೆ ಅಂತ? ಏನತ್ತೆ ಏನು ಅದು ಏನು ಒಗ್ಗಟ್ಟಾಗಿ ಮಾತಾಡಿದ್ರೆ ಅದು ಏನು ಹೇಳ್ಬೇಕು ಅಂದ್ಕೊಂಡಿದ್ರು? ನ್ಯಾಯವಾಗೆ ಮಾತಾಡಿ. ಅದಕ್ಕೆ ವಾಲ್ತಾವು ಮನೆ ಕಟ್ಕೊಳ್ಳೋದು ಬೇಡ ಅಂತ ನಿಮ್ಮ ಅವ್ವನ್ಗೆ ಹೇಳಿರೋ ವಿಷಯವ ನನ್ನ ಗಂಡನ್ಗೆ ನಾನು ಹೇಳಿದ್ದು. ನನ್ನ ಗಂಡನ್ಗೆ ನನಗೆ ನಿನಗೆ ಮಾತ್ರ ಗೊತ್ತಿದ್ದಿದ್ದು. ಅವನ್ಗೆ ಯಾರು ಹೇಳ್ದವರು? ಅವನ್ಗೆ ಕೇಳಿದೆ ನೀನು? ಯಾಕೆ ಹೇಳ್ದೆ ನೀನು? ಆ ಯಾಕೆ ಹೇಳ್ಬೇಕಾಗಿತ್ತು? ಸಾಮಾನು ತಂದ್ಕೊಡ್ಬೇಡ ಅಂತ ಹೇಳಿದೆ ನಾನು. ಹೇಳಿದ್ನ ಹೇಳಿ ತೆಗಿಸ್ಕೋಬೇಡಿ ನೀವು ಅಂತ ನಿಮ್ಮ ಅವ್ವನ್ಗೆ ಹೇಳಿದ್ನ, ನಿನ್ನ ತಮ್ಮನೆಡ್ತಿಗೆ ಹೇಳಿದ್ನ ನಾನು. ಯಾಕವಾಗ ಮಾಡಿದೆ, ಹಿಂಗೆ ಮಾಡಿದೆ, ಹಂಗೆ ಮಾಡಿದೆ ಅನ್ಕೊಂಡು ನ್ಯಾಯ ಕೇಳಕ್ಕೆ ಬಂದ ನನ್ನ ಕುಟೆ. ನನ್ನ ಕುಟೆ ನ್ಯಾಯ ಅವನು? ನನ್ನ ಕುಟೆ ಏನ್ ನ್ಯಾಯ ಕೇಳ್ಬೇಕು ಅವನು? ಇಷ್ಟ ಐತೆ ತಕೊಂಡೋಗಿ ಕೊಡ್ಲಿ, ಕಷ್ಟ ಆದ್ರೆ ಇರಲಿ. ನಮ್ಗೆ ಏನಾರು ಮಾಡ್ಕೊಳ್ಳಿ ಹೇಳು. ನಮ್ನ ಯಾಕೆ ಮಧ್ಯೆ ಸಿಗಿಸ್ಕೊಂಡ್ರು? ಏನು ಬಾಯಿ ಬಂದಂಗೆ ಮಾತಾಡ್ದ ಇಷ್ಟ ಕಂಟವೆ? ನೀನು ಹೇಳ್ದಾನೆ ಗೊತ್ತಾಗ್ಬಿಟ್ಟಿತ್ತದ ಅವನಿಗೆ. ನಾನು ಮನೆ ಕಟ್ಕೊಳ್ಳೋದು ಬೇಡ, ಬಲ್ತ ಜಾಗ ಕೊಡೋದು ಬೇಡ ಅಂತ ನನ್ನ ಗಂಡನಿಗೆ, ನಿನಗೆ, ನನಗೆ ಬಿಟ್ರೆ ಇನ್ಯಾರಿಗೆ ಗೊತ್ತಿತ್ತು? ಹಾಂ, ಅವ್ನಿಗೆ ಗೊತ್ತಿತ್ತಾ ನಾನು ಹೇಳಿರೋ ವಿಷಯ? ಆಲೇ ಅಂಟಾಕ್ಬಿಟ್ಟಿದ್ಯಲ್ಲ ನೀನು. ಈ ಥರ ಅಂಟಾಕ ಬುದ್ಧಿ ಕಲ್ತಾರ? ಅತ್ತೆ, ನ್ಯಾಯವಾಗಿ ಮಾತಾಡಿ ನೀವು. ಏನು ಹಿಂಗೆ ಸುಳ್ಳು ಸುಳ್ಳು ಹೇಳಿರಿ ನೀವು? ಕಾಣಿದ್ದೀರ ನೀವು? ನಾನು ಇಲ್ಲಿ ಗಂಟ್ಲು ಏನು ನಾನು ಹೇಳಿಲ್ಲ ನಾನು ಅವ್ರಿಗೆ. ಅದೇ ಹಾಕ್ಬೇಕು, ಅದ ಅವನಿಗೂ ಮಗನಿಗೂ ತಂದು ಮಡ್ಗೋದು ಅಂತ ನಾನು ಹೇಳಿದೆ. ನಾನು ಕೇಳಿ ಕರ್ಸಿ ಇಲ್ಲ ನಿಮ್ಮ ಮಗನ. ಯಾರು ಹೇಳಿದಾರು ಬಿಟ್ಟಿದಾರು ಅಂತ ಅವ್ರ ಕೈಲೇ ಹೇಳಿಸ್ತೀನಿ ನಾನು. ನಾನು ಹೇಳಿದ ಅಂತ ತಟ್ಕು ಬುದ್ಧಿ, ತಟ್ಟೋಡದ ಬುದ್ಧಿಯ ನಾನು ಯಾವತ್ತೂ ಬಿಟ್ಬಿಟ್ಟೆ ನಾನು. ಚೆನ್ನಾಗಿರ್ಬೇಕು ಅಂತ ನಾನು ಆಸೆ ಮಾಡೋದು ನಾನು.
ಓ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಬಿಡಿ. ಏನ್ ರಾಗ ಹೇಳ್ತಿಲ್ಲ ನೀನು? ಏನ್ ರಾಗ ಹೇಳಿಯ ನೀನು? ಯಾಕೆ ರಾಗ ಹೇಳ್ದೆ ನೀನು ಅಂತ? ನೀನ್ ಅಂಟಾಕ್ತಾನೆ, ಇನ್ಯಾರು ಅಂಟಾಕಕ್ ಬಂದಿಲ್ಲ ಕಣವ. ಯಾವ ಮುಳ್ ಮುಳ್ಳಿರಂಗೆ ಒಳೊಳಗೆ ಮುಳ್ ಮುಳ್ಳಿರಂಗೆ ಆಡ್ಕೊಬಿಟ್ಟು ಹೇಳದೆ ಹೇಳ್ಬಿಡ್ತೀಯೇ. ತೊಟ್ಲು ತಗೋದು, ಮಗನ ಜೂಟದು. ಈ ಬುದ್ಧಿ ಚೆನ್ನಾಗಿ ಕಲ್ತಿದೀಯ ನೀನು. ಆ ಬುದ್ಧಿ ನನ್ಗೆ ಕೊಡ್ಬೇಡಿ ನೀವು, ನಿಮ್ಗೆ ಹೇಳ್ಕೊಳ್ಳಿ ಅದನ್ನ, ನನ್ಗೆ ಹೇಳ್ಬೇಡಿ ನೀವು. ನಾನು ಯಾರಿಗಾರು ಹೇಳಿನಿ ಅಂತ ನಿಮ್ಗೆ ಹೇಳ್ಸ್ಬಿಡಿ ನೀವು. ನೀವೇನು ಶಿಕ್ಷೆ ಕೊಟ್ಟರು ಅನ್ಭವಿಸ್ತೀನಿ ನಾನು. ನೀವೇನು ಶಿಕ್ಷೆ ಕೊಟ್ಟರು ನಾನು ಅನ್ಭವಿಸ್ತೀನಿ, ಆಯ್ತಾ? ನಾನು ತಪ್ಪು ಮಾಡಿದ್ರೆ ಇಲ್ಲ ಕತ್ ಬಿಡವ, ನೀನು ತಪ್ಪು ಮಾಡಿಲ್ಲ, ನಾನೇ ತಪ್ಪು ಮಾಡಿದ್ದು ಕತೆ. ನಾನೇ ತಪ್ಪು ಮಾಡಿದ್ದು, ನೀನು ತಪ್ಪು ಮಾಡಿಲ್ಲ ಕತ್ ಬಿಡು. ಅಲ್ಲ, ಹೊಲವ ಕೊಡಬೇಡ ಅಂದಿದ್ದು, ಹೊಲತ್ತಾವು ಜಾಗ ಕೊಡಬೇಡಿ ಮನೆ ಕಟ್ಕೊಳಕ್ಕೆ ಅಂದಿದ್ದು ಗೊತ್ತಿದೆ ನಿನಗೆ, ನಿಮ್ಮ ಅವನಿಗೆ ನನಗೆ ಹೇಳಿರೋ ವಿಷಯ. ಅದು ಹೆಂಗ ಅವ್ನಿಗೆ ಗೊತ್ತಾಗೋಯ್ತು? ಕೇಳಿ ಕೇಳಿ ನಿಮ್ಮ ಮಗ ಬತ್ತೆಯೇ, ಅದನ್ನ ಕೇಳಿ ಯಾರು ಹೇಳಿದ್ರು ಬಿಟ್ರು ಅಂತ. ನನಗೇನು ಹುಚ್ಚ ನನಗೆ? ಇಲ್ಲ ಹೇಳ್ಕೊಂಡು ಕೂತ್ಕೊಂಡು ಮನೇಲಿ ಜಾಗ ತಂದು ಮಡಿಕೊಳಕ್ಕೆ ನನಗೆ ತಲೆ ಕೆಟ್ಟೋಗಿದ್ದದು ನನಗೆ. ಓ, ಸರಿಯಾಗಿ ಮಾತಾಡ್ತಾ ಇದ್ದೀರಿ ನೀವೇ. ಅದೇನೋ ಅಂತಿದ್ರಂತೆ ಹಂಗೆ. ಪರವಾಗಿಲ್ಲ ಕಣತ್ತೆ, ನೀವು ಒಳ್ಳೆ ಚೆನ್ನ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ನೀವು. ತಪ್ಪಿದ್ರೆ ಬೇಕಾದ್ರೆ ಉಗಿಸ್ಕೊತೀನಿ, ಒಡ್ಸ್ಕೊತೀನಿ ನಾನು. ನಾನು ಏನು ತಪ್ಪು ಮಾಡಿಲ್ಲ. ನಾನು ಹೇಳಿದೆ, ನಾನು ಕೇಳ್ತೀನಿ ಮಗನೇ ಯಾರೋ ಹೇಳಿದ್ರು ಅಂತ. ಕೇಳಿ ಬೇಕಾದ್ರೆ ನಿಮ್ಮ ಮಗನೇ. ನನಗೆ ನಾವೆಲ್ಲ ಎದ್ದರ್ದು ನನಗೇನು ಬಂದಿರೋದು? ನನಗೆ ಯಾಕೆ? ನಾನೇನಾದ್ರು ಒಂದು ಮಾತು ಅಂದಿದ್ದಾನೆ ನಾನು ಅವತ್ತೇ ಹಂಗೆ ಅಂದಮೇಲೆ ನೀವು ಹೋಗಿ ಮನೆ ತಗೆ ಓಟ್ ನೀವು ಹೇಳ್ಬಿಟ್ಟು ಬಂದ್ರಿ ತಾನೇ? ಹಾಂ, ಹೇಳ್ಬಿಟ್ಟು ಬಂದಮೇಲೆ ಮೌನ್ ವಿಷಯ ಯಾಕೆ ಬರ್ತಾರೆ ಏನು ಅಂತ ತನಿಖೆ ಮಾಡಿ ಕೇಳಿದ್ಮೇಲೆ ನಮ್ಮವ್ವ ಹೇಳ್ತು, ಹಿಂಗೆ ಹಿಂಗೆ ಅಂತು ಕಣವ ಅಂತ. ಅದಕ್ಕೆ ಬೇಜಾರಾಯ್ತು ಅಂತು. ಅಯ್ಯೋ, ಬೇಜಾರು ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ಅವರಿಂದ ನಮ್ಮ ಸಂಸಾರ ಹಾಳು ಮಾಡ್ಕೊಬೇಡ್ದು ನಾವು ಅನ್ಕೊಂಡು, ಆಯ್ತು ಬಿಡವ, ನಿಮ್ಮ ಪಡೆದು ನೀವು ಇರಿ, ಇಷ್ಟ ಇದ್ರು ಬಾ, ಕಷ್ಟ ಆದ್ರೂ ಬಿಡು ಅಂತ ನಮ್ಮ ಅವ್ವನಿಗೆ ಹೇಳ್ಬಿಟ್ಟು ಬಂದಿನಿ ನಾನು. ಈಗ ನೋಡಿದ್ರೆ ನೀವು ಹಿಂಗೆ ಕಬ್ಬು ಕೈಲಿ ಬಾಯ್ಲಿ ಅಂತ ಹಿಂಗೆ ಬಾಯಿ ಬಂದಂಗೆ ಮಾತಾಡ್ತಿರಲ್ಲ ನೀವು. ಸರಿ ಅಂತ ನೀವು ಮಾತಾಡೋ ಮಾತ್ಗಳು ನಿಮಗೆ ಸರಿ ಅನ್ಸದ ಹೇಳಿ? ನನಗೆ ಯಾಕೆ? ನನ್ನ ಮನೆ ಹಾಳು ಮಾಡ್ಕೊಳಕ್ಕೆ ಆಸೆ ಆಗಿರೋದು ನನಗೆ. ನಾನೇ ಕೇಳಕ್ಕೆ ಹೋಗನೆ? ನನಗೆ ಅಣ್ಣಂಗೆ ಚಳಿ ಅಂತ ಬುದ್ಧಿ ನಾನು ಕಲ್ತಿಲ್ಲ ನಾನು. ಸುಮ್ಮನೆ ಇಲ್ದೋದನ್ನ ಯಾಕೆ ಮಾತಾಡೀರಿ? ಇಲ್ದೋದನ್ನ ಯಾಕೆ ಹಂಗೆ ದೂರಿರಿ ನೀವು? ಅಯ್ಯಯ್ಯೋ, ಕಂಡೆ ನೀವು ಹೋಗು. ನಿನ್ನ ಬುದ್ಧಿಯ ನಾನು ಇಲ್ಲಿ ನೋಡ್ತೇನೆ, ನಿನ್ನ ಮದುವೆ ಮಾಡ್ಕೊ ಬಂತಾವಿಂದ ನಾನು ನೋಡ್ತೇನೆ ಅವ್ನು 14-15 ವರ್ಷದಿಂದನೂ. ನಿನ್ನ ಬುದ್ಧಿಯ ನಂಗೆ ಚೆನ್ನಾಗಿ ಗೊತ್ತು ಕತೆ, ಹೋಗು. ಏನು ನೀನೇನು ಮಾತಾಡ್ಬೇಡ ನೀನು. ನೀನು ಮಾತಾಡ್ಬೇಡ ಹೋಗು. ಯಾರು ಕಾಣಿದೋದಲ್ಲ ಚಾಡಿ ಹೇಳಿ ಅವನಿಗೂ ಮಗಂಗೂ ತಂದು ಮಾಡ್ತಾ ಕುಂತಿದೀಯೇ, ಮಾತಾಡ್ತೀಯಲ್ಲ ನೀನು. ನಿಮ್ಗೆ ಹೇಳ್ತಾರೆ ತಲೆಗೆ ಹೋಯ್ತಲ್ಲ ನಿಮಗೆ. ನಾನು ಏನು ಹೇಳಿದ್ರೆ ಬರ್ಲಿ ಸುಮ್ಕಿರಿ, ಅದೇನು ರಾಜರಷ್ಟು ಹೇಳಿಸ್ತೀನಿ ನಾನು. ನೀನು ಯಾವ ರಾಜರಷ್ಟು ಹೇಳ್ಸೋದು ಬೇಡ, ಏನು ಬೇಡ ಕಣವ. ಓ ತಾಯಿ ಪುಣ್ಯತ್ಕಿತಿ, ಹೋಗು ನೀನು ಬಂಗ, ನೀನು ಹತ್ತೋಗು ಸುಮ್ಮನೆ, ತಲೆ ತಿನ್ಬೇಡ ನೀನು. ಏನು ಪುಣ್ಯತ್ಕಿತಿ ಗಿಣತ್ಕಿತಿ ಅಂತ ಮಾತಾಡ್ತಿರಲ್ಲ, ತಪ್ಪು ಮಾಡಿದವರು ಒಟ್ಟಿಗೆ ಒಪ್ಕೊಬಿಡ್ಬೇಕಾ ನಾನು ತಪ್ಪು ಮಾಡಿವ್ನಿ ಅಂತ ನಿಮ್ಮ ಸಮಾಧಾನಕ್ಕೆ? ಇದೊಳ್ಳೆ ಸರಿ ಆಯ್ತಲ್ಲ, ಉಣ್ಣೆ ತಿನ್ನಿಲ್ಲ ದೇವ್ ಅಂತೀರಂತೆ. ಹಂಗೆ ಒಳ್ಳೆ ನನ್ನ ಯಾಕೆ ಹಿಂಗೆ ಮದುವೆ ಸಿಗಿಸ್ಕೊಂಡಿರಿ? ಬರ್ಲಿ ಸುಮ್ಕಿರಿ ನಿಮ್ಮ ಮಗ ಬರ್ಲಿ, ನಾನು ಹೇಳಿದಾನ ಅಂತ ಕೇಳ್ತೀನಿ ನಾನು, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಏನು ಕೇಳಿಯ ನೀನು? ಅದೇನು ಕೇಳೋಗು ಕೇಳು, ಏನು ಹೆದರ್ಕ ಇರೋದು ಹೇಳಿನಿ. ನೀನು ಹೇಳಿರೋದಕ್ಕೆ ಅವ್ನಿಗೆ ಗೊತ್ತಾಗಿರೋದು, ಇಲ್ಲಾಂದ್ರೆ ಅವ್ನಿಗೆ ಗೊತ್ತಾಯ್ತಿತ್ತು? ಇಲ್ಲ ನಿಮ್ಮ ಹೋಗಿ ಬಂದು ಹೇಳ್ಬಿಟ್ಟು ಹೋಗಿಲ್ಲ.
ಇಲ್ಲ, ನಿನ್ನ ಬಾಮಜ್ಞರ್ತಿ ಬಂದು ಹೇಳಿದ್ಲು, ಹೇಳಿರೋಳೆ ನೀನು. ಹೇಳ್ಬಿಟ್ಟು ಮಳ್ಳಿಯಂಗಲ್ಲಿ ಹೋಗಿ ನಿಮ್ಮವ್ವ ಹೇಳ್ ಕಳ್ಸ್ಬಿಟ್ಟವಳೆ, ಕೇಳ್ಕೊ ಬಂದ್ಬಿಟ್ಟು ಇಲ್ಲಿ ಒದ್ರುಬಿಟ್ಟಿದ್ದೀಯ ನಿನ್ನ ಗಂಡಮ್ಮನ ಕಡೆ. ನಂಗೇನು ಗೊತ್ತಿಲ್ಲ ಅನ್ಕೋಬೇಡ, ಇರು. ಎಲ್ಲ ಗೊತ್ತು ಕತೆ, ಯಾರ್ಯಾರ ನಾಟಕಗಳು ಏನು ಅಂತ. ಎಷ್ಟೇ ಆದ್ರೂ ಸೊಸೆರು ಸೊಸೆರೇ, ನಮ್ಮ ಹೆಣ್ಮಕ್ಳು ಹೆಣ್ಮಕ್ಳೇ, ನಾವೆಷ್ಟು ಮಾಡಿದ್ರು ಅಷ್ಟೇ ಕತೆ. ನಾನು ನನ್ನ ಸೊಸೆ ನನ್ನ ಸೊಸೆ ಅನ್ಕೊಂಡು ಅಷ್ಟು ಬಟಾಡ್ಕೊಂಡು ಅಷ್ಟೆಲ್ಲ ಇದು ಮಾಡಿದ್ವು, ಏನು ಪ್ರಯೋಜನಕ್ಕೆ ಬತ್ತು? ನಿಮ್ಮ ಬುದ್ಧಿಗಳು ತೋರಿಸ್ಬಿಡ್ತೀರಲ್ಲ ನೀವು. ನೋಡ್ರತೆ, ಇಲ್ದೋದ್ರೆ ಮಾತಾಡಬೇಡಿ ನೀವು. ಬರ್ಲಿ ಅವರು, ಎಲ್ಲ ಹೋಗೋರೆ ಎಲ್ಲ ಮನೆಗೆ ಬಂದ್ಮೇಲೆ ಅದೇನು ಕುತ್ಕೊಂಡು ನಾನು ಕೇಳ್ತೀನಿ. ನಾನು ಏನಾರು ಹೇಳಿನಿ ಅಂದ್ರೆ ನೀವು ಏನು ಶಿಕ್ಷೆ ಕೊಟ್ಟರು ನಾನು ಅನ್ಭವಿಸಕ್ಕೆ ಸರಿ. ನಾನು ಆ ವಿಷಯನೇ ಮಾತಾಡೋದು ಬೇಡ, ಅದು ಯಾಕೆ ಬೇಕು ಅವ್ರ ವಿಷಯಕ್ಕೆ? ನಮ್ಮ ಸಂಸಾರ ನಾವು ಯಾಕೆ ಹಾಳು ಮಾಡ್ಕೋಬೇಕು ಅಂದ್ಬಿಟ್ಟು ಹಲ್ಕಚ್ಕೊಂಡು ನಾನು ಸುಮ್ಮನೆ ನಾನು ಕೇಳಕ್ಕೆ ಹೋಗಿದ್ದೆ. ನಾನು ಕೇಳಕ್ಕೆ ಹೋಗಿದ್ದೆ, ಅವ್ರೇನು ಬಂದಿದ್ರ ಕೇಳಕ್ಕೆ ಮನೆ ಕಟ್ಕೊಡಿ ಅಂತ? ಹೋಗಿದ್ದಾರೆ ಯಾರು? ಮಾವನವೇ ಅವರು ತಾನೇ. ಹೋಗಿ ಇಲ್ಲಿ ಕಟ್ಕೊಳ್ಳಿ, ಜಾಗ ಕೊಡ್ತೀವಿ ಅಂತ ಹೇಳ್ದವ್ರು ಇವರೇ, ಮಾತಾಡ್ದವ್ರು ಇವರೇ. ಈಗ ಸುಮ್ಮನೆ ಅವ್ರನ್ನ ದೂರದ್ರೆ ಏನು ಪ್ರಯೋಜನ? ಅವ್ರು ದೂರದ್ರೆ ಏನು ಪ್ರಯೋಜನ? ಅವ್ರ ಜೊತೆ ನನ್ನ ದೂರ ಕೂತಿದ್ರೆ ಸುಮ್ಮನೆ ಮನೇಲಿರೋಳ್ಳೆ. ಅದೇ ಮನೇಲಿ ಹಾಕಿದ್ದಾಳು ಅಂತ ಬೀದಿ ತರಬೇಕು ಅಂತ ಹಿಂಗೆ ಆಡ್ತಾ ಇದ್ದೀರೇನೋ ನೀವು? ಓ, ಒಂದಿನ ಬೀದಿಗೆ ನಿನ್ಸದ ಕುಣಿಲಿ ನೀನು ಅಂತ ಅನ್ಕೊಂಡಿವ್ನಿ, ಸರಿಯಾ? ಇದಕ್ಕೆ ಹಿಂಗೆಲ್ಲ ಮಾತಾಡಿರಿ ನೀವು? ಯಾಕೆ ಕುಣಿ ನಾನು ಬೀದಿ ನಿಂತ್ಕೊಂಡು ಯಾಕತ್ತೆ ಕುಣೀನಿ? ಇದಕ್ಕೆ ಹಿಂಗೆ ಅಂತೀರಿ ನೀವು? ಇದೊಳೆ ಸರಿ ಆಯ್ತು ನಿಮ್ದೊಳೆ ತಗೆ ತೀಟೆ ಜಗಳ, ಒಳ್ಳೆ ತೀಟೆ ಜಗಳ ಮಾಡ್ತಾ ಕೂತಿದ್ದೀರಿಲ್ಲ. ಅದೇ ಅವಕ್ ಬುದ್ಧಿ ಇಲ್ಲ ಬೇವರ್ಸಿಗಳಿಗೆ, ಅವರಿಂದ ನಮಗೂ ನೆಮ್ಮದಿ ಇಲ್ಲ. ಇಲ್ಲಿ ಬಂದು ಸೇರ್ಕೊಂಡಿರೋದು ತಾನೇ ನೀವು ಹಿಂಗೆಲ್ಲ ಮಾತಾಡ್ತಾ ಇರೋದು ಹಗುರವಾಗಿ. ಹೇಳ್ತೀನಿ ಬಿಡಿ, ಮೊದಲು ಕರೆದೋಗಿ ಹೊಟ್ಟೋಗಿ ಕಣ್ಣಿಗೆ ಮರೆಯಾಗಿ ಅಂತ. ಅವರಿಂದ ನಮ್ಗೆ ಯಾಕೆ ನೆಮ್ಮದಿಲ್ದಂಗೆ ಮಾಡ್ಕೊಳ್ಳೋದು? ಹೇಳೋಗು, ಇಲ್ಲಿ ಯಾರಿಗೆ ಎದುರಿಸ್ತಾ ಇದೀಯ? ಹೋದ್ರೆ ಅವ್ರು ಹೋಯ್ತಾರಪ್ಪ, ನನಗೇನು ಏನು ಸತ್ತ ಬತ್ಕಾಲ ನನ್ನ ಮಗನ ಸಾಕ್ಬೇಕು ಅಂತ ಏನು ಕಾನೂನು ಇದ್ದದ? ಅದೇ ಅದೇನೋ ಅಂತಿದ್ರಂತೆ ನಿನ್ನ ಜೊತೆಗೆ ಅವ್ರನ್ನ ನಿನ್ನ ತಮ್ಮ ನಿಮ್ಮ ಅವ್ವನ್ನೆಲ್ಲ ಕಟ್ಕೊ ಬಂದಿದ್ದ ನನ್ನ ಮಗ, ಯಾರನ್ನು ಸಾಕ್ತೀನಿ ಅಂತ ಹೇಳಿದಾರೆ ಹೇಳು. ಸಾಕು ಬಿಡಿ, ಇಷ್ಟು ಮಾತು ಬರ್ಬೇಕಾಯ್ತು ನಿಮ್ಮ ಬಾಯಲ್ಲಿ ಬತ್ತಲ್ಲ, ಸಾಕು ಬಿಡಿ. ಮಾತ್ರವ ನಾನು ಇದನ್ನ ನಾನು ಹೇಳೇ ಹೇಳ್ತೀನಿ, ಸರಿಯಾ? ಇದನ್ನ ನಾನು ಹೇಳಿಲ್ಲ ಅನ್ನೋದು ಅವ್ರ ಬಾಯಲ್ಲಿ ಬರ್ಲಿ, ಆಮೇಲೆ ಮೊದಲದ್ದು ಏನು ಮಾಡಿ ಹೊಡ್ದಿಯೇ? ಹೊಡೆದ್ ಬಿಡವ, ಅದೊಂದು ಬಾಕಿ ಆಗದಕ್ಕತ್ ನಿಮ್ದು. ಪಡೆಯ ಬುದ್ಧಿ ನಾನು ಕಲ್ತಿಲ್ಲ, ಈಗ ಯಾಕೆ ಮಾತು ಬರ್ಲಿ ಅವರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.